siddapura ತಾಲೂಕಿನ ಹಾರ್ಸಿಕಟ್ಟ ಸಮೀಪದ ಕುಂಬಾರ್ಕುಳಿಯ ಗಂಗಾ ಹೆಗಡೆಯವರು ಸಂಗ್ರಹಿಸಿದ ಗಂಗಾಕುಸುಮ ಎಂಬ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಖ್ಯಾತ ನೇತ್ರತಜ್ಞ ಡಾಕ್ಟರ್ ಶಿವರಾಮ್ ಕೆವಿ ಕೃತಿಯನ್ನು ಲೋಕಾರ್ಪಣೆಗೊಳಿಸಿದರು. ಬಳಿಕ ಮಾತನಾಡಿ, ದೇವರು ಎಂದು ತಾಯಿಯಾಗಲು ಸಾಧ್ಯವಿಲ್ಲ, ಆದರೆ ತಾಯಿ ನಮ್ಮ ಮುಂದೆ ಇರುವ ದೇವರು. ತಾಯಿ ಸ್ಥಾನವನ್ನು ಯಾರಿಂದಲೂ ತುಂಬಲು ಸಾಧ್ಯವಿಲ್ಲ. ಗಂಗಾ ಹೆಗಡೆಯವರು ದೈವಾಧೀನರಾಗಿ ವರ್ಷ ಸಂದ ಸಮಯದಲ್ಲಿ ಅವರ ಮಕ್ಕಳು ತಾಯಿಯ ನೆನಪನ್ನು ಪುಸ್ತಕ ಮುದ್ರಿಸುವ ಮೂಲಕ ಮಾಡಿದ್ದು ಶ್ಲಾಘನೀಯ. ಗಂಗಾ ಹೆಗಡೆಯವರು ಸಾವಿರಾರು ಹಾಡುಗಳನ್ನು ಸಂಗ್ರಹಿಸಿದ್ದರು ಎಂದು ಕೇಳಿದ್ದೆ. ಅದರಲ್ಲಿ ನೂರಕ್ಕೂ ಅಧಿಕ ಹಾಡುಗಳನ್ನು ಸಂಗ್ರಹ ಮಾಡಿ ಮುದ್ರಿಸಿದ್ದಾರೆ. ಇದು ಮುಂದಿನ ಪೀಳಿಗೆಗೂ ಉಪಯುಕ್ತವಾಗಿರುತ್ತದೆ. ಈ ಕೃತಿಯನ್ನು ಹೊರತರುವಾಗ ಈ ಕುಟುಂಬದವರು ಹಾಕಿದ ಶ್ರಮವನ್ನು ನೆನಪಿಸಿಕೊಳ್ಳಬೇಕು. ಭಾರತೀಯ ಸನಾತನ ಪ್ರತೀಕ ಗಂಗೆ. ಭಗೀರಥ ಗಂಗೆಯನ್ನು ಭೂಮಿಗೆ ಇಳಿಸಿದಂತೆ ಗಂಗಾ ಹೆಗಡೆ ಅವರ ಮಕ್ಕಳು ಹಸ್ತಾಕ್ಷರದಲ್ಲಿದ್ದ ಹಾಡುಗಳನ್ನು ಅಚ್ಚು ಹಾಕಿಸಿ ಎಲ್ಲರ ಕೈಗೆ ನೀಡಿದ್ದಾರೆ. ಇಂದು ಅದು ಕುಸುಮವಾಗಿ ಪಸರಿಸಿದೆ. ಗಂಗಾ ಹೆಗಡೆಯವರ ಸಾಧನೆಗೆ ರಾಮಚಂದ್ರ ಹೆಗಡೆಯವರ ಸಹಕಾರ ಮರೆಯಲು ಸಾಧ್ಯವಿಲ್ಲ ಎಂದು ಹೇಳಿದರು. ಕೃತಿಯ ಕುರಿತು ಗಂಗಾ ಅವರ ತಂಗಿ ಭೂಮಿ ಬುಕ್ಸ್ನ ವಿಶಾಲಾಕ್ಷಿ ಶರ್ಮಾ ಮಾತನಾಡಿ, ವೈವಿಧ್ಯಮಯ ಹಾಡುಗಳು ಹತ್ತಾರು ಪಟ್ಟಿಗಳಲ್ಲಿ ಸಂಗ್ರಹವಾಗಿದ್ದವು. ಈ ಹಾಡುಗಳನ್ನು ವಿಷಯವಾರು ಮಾಡಿ ಮುದ್ರಿಸಲಾಗಿದೆ. ಇದರಲ್ಲಿ ಅನೇಕರು ಕೇಳಿದ ಹಾಡುಗಳೂ ಇದೆ. ಗಂಗಾ ಹೆಗಡೆಯವರು ಸುಮಾರು ಅರವತ್ತೈದು ವರ್ಷಗಳ ಕಾಲ ಸಂಗ್ರಹಿಸಿದ್ದಾಗಿದೆ. ಹಲವು ಹಾಡುಗಳ ಧಾಟಿ ಗೊತ್ತಾಗುವುದಿಲ್ಲ. ಅಲ್ಲದೆ ಇಂದು ಮಾತ್ರವಲ್ಲ, ಮುಂದಿನ ಕಾಲಕ್ಕೂ ಅನುಕೂಲವಾಗುವಂತೆ ಕ್ಯೂಆರ್ ಕೋಡ್ ಮಾಡಲಾಗಿದೆ. ಈ ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿದರೆ ಹಾಡಿನ ಧಾಟಿ ಮಟ್ಟು ಬರುತ್ತದೆ. ಗಂಗಾ ಸಂಗ್ರಹಿಸಿದ ಹಾಡುಗಳು ಗಂಗಾ ಕುಸುಮವಾಗಿವೆ ಎಂದು ಹೇಳಿದರು. ಗಂಗಾ ಕುಸುಮ ಕೃತಿ ರಚಿಸಲು ಶ್ರಮ ಹಾಕಿದ ಶಿಕ್ಷಕಿ ಸುರೇಖಾ ಹೆಗಡೆ ಕೋಡ್ಸರ ಮಾತನಾಡಿ, ನನಗಿಂತ ಮೂವತ್ತಕ್ಕೂ ಹೆಚ್ಚು ವರ್ಷ ವಯಸ್ಸಿನ ಗಂಗಕ್ಕ ನನ್ನ ಸ್ನೇಹಿತೆಯಾಗಿದ್ದರು. ನಾನು ಶಾಲೆಗೆ ಹೋಗುವಾಗಲೇ ಅವಳಿಗೆ ಹಾಡುಗಳನ್ನು ಬರೆದು ಕೊಡುತ್ತಿದ್ದೆ. ಈಗ ಪುಸ್ತಕ ಮುದ್ರಿಸುವಲ್ಲಿಯೂ ನಾನು ಕೆಲಸ ಮಾಡಿದ್ದೇನೆ ಅಂದರೆ ನನ್ನ ಗಂಗಕ್ಕನ ಬಾಂಧವ್ಯ ಅಷ್ಟಿತ್ತು ಎನ್ನಬಹುದು.
ಹಾಡುಗಳನ್ನು ಜತನದಿಂದ ಕಾಪಾಡಿಕೊಂಡು ಬಂದಿದ್ದರು. ಉಪಕಾರ ಸ್ಮರಿಸುವ ಗುಣ ಹೊಂದಿದ್ದರು. ಹುಟ್ಟುವಾಗ ಉಸಿರು ಇರುತ್ತದೆ, ಹೆಸರು ಇರುವುದಿಲ್ಲ. ಸಾಯುವಾಗ ಉಸಿರು ಇರುವುದಿಲ್ಲ, ಹೆಸರು ಉಳಿಯುತ್ತದೆ. ಗಂಗಕ್ಕ ಕೂಡ ಇಂದು ಇಲ್ಲದೇ ಇದ್ದರೂ ಹಾಡಿನ ಮೂಲಕ ಅವರ ಹೆಸರು ಉಳಿದಿದೆ ಎಂದು ನೆನಪಿಸಿಕೊಂಡರು. ಕುಂಬಾರ್ಕುಳಿ ಕುಟುಂಬದ ಯಜಮಾನರಾದ ರಾಮಚಂದ್ರ ಹೆಗಡೆ ಅವರು ಅಧ್ಯಕ್ಷತೆ ವಹಿಸಿದ್ದರು. ಗಣಪತಿ ಭಾಗವತ್ ತ್ಯಾರ್ಗಲ್ ಮಾತನಾಡಿ ಹಳ್ಳಿ ಹಾಡುಗಳ ಮೌಲ್ಯ, ಮಟ್ಟು, ಗತ್ತು, ಗಮ್ಮತ್ತುಗಳ ಕುರಿತು ವಿವರಿಸಿದರು. ಲೋಕ ಭರಿತನು ರಂಗ ಅನೇಕ ಚರಿತನು ಎಂಬ ಹಾಡನ್ನು ಹಾಡಿದರು. ಗಂಗಾ ಕುಸುಮ ಪುಸ್ತಕ ಸಂಗ್ರಹದಲ್ಲಿರುವ ಗಂಗಾ ಹೆಗಡೆಯವರ ಸಹೋದರಿಯರು ತವ ನಾಮದಲ್ಲಿರಲಿ ಪ್ರೇಮ ಎಂಬ ಹಾಡನ್ನು ಹಾಡಿದರು. ಮಧುರಾ ಇಂಡಸ್ಟ್ರಿ ಮಾಲೀಕರಾದ ಶ್ರೀಕಾಂತ್ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿ, ಪುಸ್ತಕ ಮುದ್ರಿಸಿದ ಹಿನ್ನೆಲೆ ತಾಯಿಯ ಹೆಸರನ್ನು ಈ ಮೂಲಕ ಶಾಶ್ವತವಾಗಿರಿಸುವ ಯತ್ನ ಮಾಡಲಾಗಿದೆ ಎಂದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಸ್ಆರ್ ಹೆಗಡೆ ಕುಂಬಾರ್ಕುಳಿ ಸ್ವಾಗತಿಸಿದರು. ಅನಿತಾ ಶ್ರೀಕಾಂತ್ ಪ್ರಾರ್ಥಿಸಿದರು. ವಿವೇಕ್ ಹೆಗಡೆ ನಿರೂಪಿಸಿದರು. ಸುಜಯ್ ಹೆಗಡೆ ವಂದಿಸಿದರು. ರಮೇಶ್ ಹಾರ್ಸಿಮನೆ, Nudisiri news, Siddapura.